Welcome back to our channel. ಸ್ನೇಹಿತರೆ, ಚಿನ್ನ ಬೆಳ್ಳಿ ಬೆಲೆ ಕಡಿಮೆ ಆಗಿದೆ ಅಂತ ಹೇಳಿಬಿಟ್ಟು ನೀವೇನಾದರೂ ಚಿನ್ನ ಮತ್ತು ಬೆಳ್ಳಿ ಖರೀದಿಗೆ ಹೋಗೋಕ್ಕಿಂತ ಮುಂಚೆ ಯೋಚನೆ ಮಾಡಲೇಬೇಕು. ಇಲ್ಲ ಅಂತ ಅಂದರೆ ಚಿನ್ನ ಬೆಳ್ಳಿ ಬೆಲೆ ಕಡಿಮೆ ಆಯಿತು ಅಂತ ತೆಗೆದುಕೊಳ್ಳಿಕ್ಕೆ ಮುಗಿಬಿದ್ರಿ ಅಂತ ಅಂದರೆ ಅಂಗಡಿಯಲ್ಲಿ ಈ ರೀತಿ ಟೋಪಿಗೂ ಒಳಗಾಗಬಹುದು. ಹಾಗಾದರೆ ಏನು ಮಾಡ್ತಾರೆ, ಯಾವ ರೀತಿ ಎಚ್ಚರಿಕೆ ವಹಿಸಬೇಕು, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಚಿನ್ನ ಬೆಳ್ಳಿ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ಚಿನ್ನ ಹಾಗೆ ಬೆಳ್ಳಿ ಲಾಭ ತಂದು ಕೊಡುತ್ತೆ ಅಂತ ಇದರ ಮೇಲೆ ಹೂಡಿಕೆಯನ್ನು ಮಾಡೋಕ್ಕೆ ಮುಂದಾಗ್ತೀರಾ. ಆದರೆ ಲೋಹಗಳಲ್ಲಿ ಹೂಡಿಕೆ ಮಾಡುವಾಗ ಮೂರು ಸವಾಲುಗಳು ಎದುರಾಗತ್ತೆ. ಸ್ಪ್ರೆಡ್ ಟ್ರಾಪ್, ಸಂಗ್ರಹಣೆ ಮತ್ತು ಶುದ್ಧತೆ. ಸ್ಪ್ರೆಡ್ ಟ್ರಾಪ್ ಅಂದರೆ ಏನು ಅಂತ ಕೇಳಬಹುದು. ಹೆಚ್ಚಿನ ಸಣ್ಣ ಹೂಡಿಕೆದಾರರು ಖರೀದಿ ಮಾರಾಟದ ಸ್ಪ್ರೆಡ್ ಬಗ್ಗೆ ಯೋಚಿಸುವುದಿಲ್ಲ. ಇದು ವಾಸ್ತವವಾಗಿ ಖರೀದಿಯ ಸಮಯದಲ್ಲಿ ಪಾವತಿಸುವ ಮತ್ತು ಮಾರಾಟ ಸಮಯದಲ್ಲಿ ಸ್ವೀಕರಿಸುವ ನಡುವಿನ ವ್ಯತ್ಯಾಸ ಆಗಿರುತ್ತೆ. ಭೌತಿಕ ಚಿನ್ನವನ್ನು ಖರೀದಿಸುವಾಗ ನೀವು ಡೀಲರ್ ಮಾರ್ಜಿನ್, GST ಮತ್ತು ಮೇಕಿಂಗ್ ಶುಲ್ಕಗಳು ಸೇರಿದಂತೆ ಚಿಲ್ಲರೆ ಬೆಲೆಯನ್ನು ಪಾವತಿಸ್ತೀರಾ ಅಂತ ಅವರು ವಿವರಿಸಿದ್ದಾರೆ. ಚಿಲ್ಲರೆ ಬೆಲೆಯನ್ನು ಪಾವತಿಸಬೇಕಾಗತ್ತೆ. ನಿಮಗೆ ಸಗಟು ಬೆಲೆ ಮಾತ್ರ ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಸಿಗುತ್ತೆ. ಹೀಗಾಗಿ ಪ್ರತಿಯೊಂದನ್ನು ಕೂಡ ನೀವು ಪಾವತಿ ಮಾಡಿದರೆ ಉತ್ತಮ. ಉದಾಹರಣೆಗೆ ಪ್ರತಿ ಕೆಜಿಗೆ 1,22,000 ರೂಪಾಯಿ ಚಿನ್ನವನ್ನು ಖರೀದಿಸಿದ್ರೆ ಅದು ಕೇವಲ 1,18,000 ರೂಪಾಯಿಗೆ ಮಾರಾಟ ಆಗುತ್ತೆ. ಇದರರ್ಥ ಮಾರುಕಟ್ಟೆ ಬೆಲೆ ಬದಲಾಗದೇ ಇದ್ದರೂ ಸಹ ಪ್ರತಿ ಕೆಜಿಗೆ 4,000 ರೂಪಾಯಿ ನಷ್ಟ ಆಗುತ್ತೆ. ಇನ್ನು ಸಂಗ್ರಹಣೆ ಹಾಗೂ ಭದ್ರತೆ. ಚಿನ್ನಕ್ಕೆ ಲಾಕರ್ಗಳು ಮತ್ತು ವಿಮೆ, ಕಳ್ಳತನ ರಕ್ಷಣೆಯಂತಹ ವಸ್ತುಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಬೇಕಾಗತ್ತೆ. 10 ಕೆಜಿ ಚಿನ್ನಕ್ಕೆ ವಾರ್ಷಿಕ ಲಾಕರ್ ಬಾಡಿಗೆ ಸಾಕಷ್ಟು ಹೆಚ್ಚಿರುತ್ತೆ. ಇದರ ಜೊತೆಗೆ ಹಾಲ್ಮಾರ್ಕ್ ಮಾಡಿದ ಚಿನ್ನದ ಗುಣಮಟ್ಟ ಕೆಲವೊಮ್ಮೆ ಕಡಿಮೆ ಇರಬಹುದು. ಹೀಗಾಗಿ ಕಡಿಮೆ ಬೆಲೆಗೆ ಮಾರಾಟ ಮಾಡಬೇಕಾಗಿ ಬರಬಹುದು. ವಿಶೇಷವಾಗಿ ಆಭರಣಗಳ ಸಂದರ್ಭದಲ್ಲಿ ಮೇಕಿಂಗ್ ಶುಲ್ಕಗಳು ಲಭ್ಯವಿಲ್ಲದ ಕಾರಣ ವಿಶ್ವಾಸಾರ್ಹ ವ್ಯಾಪಾರಿಗಳಿಂದ ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸದಿದ್ದರೆ ಕಡಿಮೆ ಗುಣಮಟ್ಟದ ಚಿನ್ನ ಕೊಟ್ಟು ಬೆಲೆಯನ್ನು ಕಡಿಮೆ ಮಾಡಿ ಮೋಸ ಮಾಡುವವರು ಇರ್ತಾರೆ. ಹೀಗಾಗಿ ಇವರ ಬಗ್ಗೆ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಹೀಗಾಗಿ ಚಿನ್ನ ಮತ್ತು ಬೆಳ್ಳಿ ETFಗಳು ಶುದ್ಧವಾಗಿದೆಯೇ ಅನ್ನೋದನ್ನು ಖಾತರಿಪಡಿಸ್ಕೊಳ್ಬೇಕಾಗತ್ತೆ. ಸೆಬಿ ನಿಯಂತ್ರಿತ ಕಸ್ಟೋಡಿಯನ್ ಅಥವಾ ಪ್ರಾಮಾಣೀಕೃತ ವಾಲ್ಟ್ನಿಂದ ಕೂಡಿರೋದ್ರಿಂದ ಅವುಗಳನ್ನು ಡಿಜಿಟಲ್ ರೂಪದಲ್ಲಿ ಖರೀದಿಸಬೇಕಾಗತ್ತೆ. ಮಾರಾಟದ ಸಮಯದಲ್ಲಿ ಪರೀಕ್ಷೆ ಮತ್ತು ಗುಣಮಟ್ಟದ ಬಗ್ಗೆ ಈ ರೀತಿ ನೀವು ತೆಗೆದುಕೊಂಡ್ರಿ ಅಂದರೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.